ಸರ್, ಸ್ಟಾರ್ಟ್ ಮಾಡ್ಬೋದಾ? ಹಾಂ. ಸರ್ವೇಭ್ಯೋ ನಮಃ. ಚಂದ್ರೋ ಜಲಮರ್ಕೋ ಗ್ನಿಃ ಭೂಶೈವ ತಮಾಶ್ಚಯಃ ಭೂಚದತಿ ಸೂರ್ಯಂ ಶಶಿಃ ಶಶೀನಾಂ ಚ ಮಹತಿ ಭುಷ್ಚಿತ. ಖ್ಯಾತ ಖಗೋಳ ವಿಜ್ಞಾನಿ ಆರ್ಯಭಟನಿಂದ ರಚಿತವಾದ ಆರ್ಯಭಟಿಯಂನಿಂದ ಪಡೆದ ಶ್ಲೋಕ ಇದು. ಈ ಶ್ಲೋಕ ನಮಗೆ ಚಂದ್ರನ ಮೇಲೆ ನೀರಿನ ಇರುವಿಕೆಯನ್ನ, ಸೂರ್ಯನಲ್ಲಿ ಅಗಾಧ ತಾಪಮಾನವಿರುವುದನ್ನು, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣಗಳ ಬಗ್ಗೆ 2000 ವರ್ಷಗಳ ಹಿಂದೆಯೇ ತಿಳಿಸಿದೆ. ಅಂದರೆ ನಮ್ಮ ಹಿರಿಯರಿಗೆ ಬಹಳ ಹಿಂದಿನಿಂದಲೂ ಬ್ರಹ್ಮಾಂಡಗಳ ರಹಸ್ಯಗಳ ಬಗ್ಗೆ ತಿಳಿಯುವ ಕೌತುಕ ಇದ್ದೇ ಇತ್ತು ಎಂಬುದಕ್ಕೆ ಇಷ್ಟು ದೃಷ್ಟಾಂತ ಸಾಕಲ್ಲವೇ? ಇಷ್ಟುದ್ದಗಲದ ಈ ಸೃಷ್ಟಿ ಒತ್ತಿ ಹಿಡಿದರೋ ಒಂದೇ ಮುಷ್ಟಿ, ಹಿಗ್ಗುವುದಂತವೇ ಇಲ್ಲದ ಹಂತಕ್ಕೆ ಅರಳಿಸಿ ನೋಡಲು ರಸದೃಷ್ಟಿ. ನಾವು ನೆಲೆಸಿರುವ ಈ ಭೂಮಿ ಅನೇಕ ಕೌತುಕ ಕುತೂಹಲಕಾರಿ ವಿಷಯಗಳನ್ನು ತನ್ನೊಡಲಲ್ಲಿ, ಸುತ್ತಮುತ್ತಲಲ್ಲಿ, ಆಕಾಶದಲ್ಲಿ ಇನ್ನೂ ಎಷ್ಟೋ ವಿಸ್ಮಯಗಳನ್ನು ಅಡಗಿಸಿಕೊಂಡಿದೆ. ಮಾನವ ತನಗೆ ಬುದ್ಧಿ ಬಂದಾಗಿನಿಂದ ಇವುಗಳನ್ನು ತಿಳಿಯುವ ಪ್ರಯತ್ನವನ್ನ ಮಾಡುತ್ತಲೇ ಇದ್ದಾನೆ. ತನ್ನನ್ನು ಅಗೆದಷ್ಟು ಬಾರಿ ಹೊಸ ಹೊಸ ವಿಸ್ಮಯಗಳನ್ನು ಮಾನವನ ಹೆಗಲ ಮೇಲೆ ಹೊರಿಸುತ್ತಲೇ ಇದೆ ಈ ಬ್ರಹ್ಮಾಂಡ. ಭಾರತವೂ ಕೂಡ ಬಹಳ ವರ್ಷಗಳಿಂದ ಬ್ರಹ್ಮಾಂಡವನ್ನು ಕೆದಕಿ ಕೆದಕಿ ಇಡೀ ವಿಶ್ವಕ್ಕೆ ಬ್ರಹ್ಮಾಂಡ ಜ್ಞಾನವನ್ನು ನೀಡುತ್ತಿದೆ. ಅಮೇರಿಕಾ, ರಷ್ಯಾ, ಚೀನಾ, ಜಪಾನ್ದಂತಹ ಮುಂದುವರಿದ ರಾಷ್ಟ್ರಗಳ ಬಾಹ್ಯಾಕಾಶ ಸಂಸ್ಥೆಗಳು ಬ್ರಹ್ಮಾಂಡದ ಕುರಿತು ಸಂಶೋಧಿಸಿ ಇಡೀ ವಿಶ್ವಕ್ಕೆ ಮಾಹಿತಿಯನ್ನು ನೀಡುತ್ತಿದೆಯಾದರೂ ಭಾರತ ಕೂಡ ಈ ಕ್ಷೇತ್ರದಲ್ಲಿ ಹಿಂದೆ ಬಿದ್ದಿಲ್ಲ. ತನ್ನ ಸಾವಿರಾರು ವರ್ಷಗಳ ಜ್ಞಾನವನ್ನು ಉಪಯೋಗಿಸಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಎಂಬ ಹೆಸರಿನಲ್ಲಿ ದೇಶೀಯ ತಂತ್ರಜ್ಞಾನವೊಂದೇ ಬಳಸಿ ಚಂದ್ರನ ಮೇಲೆಯೇ ಕಾಲಿಟ್ಟು ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದೆ ಇಸ್ರೋ. ಇಸ್ರೋ ಕೇವಲ ಭಾರತಕ್ಕೆ ಮಾತ್ರವಲ್ಲ, ಭಾರತೀಯರಿಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ, ಮಾನವ ಕುಲ ಕೋಟಿಗೆ ಒಂದು ಹೆಮ್ಮೆ. ಸತತ ಪರಿಶ್ರಮಕ್ಕೆ ಎಂದಿಗೂ ಫಲವಿದೆ, ಫಲಿತಾಂಶವಿದೆ ಎಂಬುದಕ್ಕೆ ಇಸ್ರೋ ನೈಜ ಉದಾಹರಣೆ ಎಂದರೆ ಅತಿಶಯೋಕ್ತಿಯಾಗಲಾರದು ಎಂದುಕೊಳ್ಳುತ್ತೇನೆ. ಇಸ್ರೋದೊಂದಿಗೆ ಕೈ ಜೋಡಿಸಿ ವಿಶ್ವದ ಅನೇಕ ಪ್ರತಿಷ್ಠಿತ ಬಾಹ್ಯಾಕಾಶ ಸಂಸ್ಥೆಗಳು ಕೂಡ ಯಶಸ್ವಿ ಉಪಗ್ರಹಗಳನ್ನು ಉಡಾವಣೆ ಮಾಡಿದೆ. ಬಾಹ್ಯಾಕಾಶ ಯೋಜನೆಗಳಿಗೆ ಏನಿಲ್ಲವೆಂದರೂ ಕೋಟ್ಯಂತರ ರೂಪಾಯಿಗಳ ವೆಚ್ಚವಾಗುತ್ತದೆ. ಅಮೆರಿಕ ತನ್ನ ಬಾಹ್ಯಾಕಾಶ ಯೋಜನೆಗಳಿಗೆ ಸಾವಿರಾರು ಕೋಟಿ ಹಣವನ್ನು ಮೀಸಲಿಟ್ಟರೆ, ಭಾರತ ತನ್ನ ಬಾಹ್ಯಾಕಾಶ ಯೋಜನೆಗಳಿಗೆ ನೂರಾರು ಕೋಟಿ ಹಣವನ್ನು ವ್ಯಯಿಸುತ್ತಿದೆ. ಬಹಳ ಜನ ನಾವು ಹೇಗೆ ಒಂದು ಬಾಹ್ಯಾಕಾಶ ಯೋಜನೆಗೆ ಬಿಲಿಯನ್ ಗಟ್ಟಲೆ ಹಣವನ್ನು ಖರ್ಚು ಮಾಡಲು ಸಾಧ್ಯ, ಭೂಮಿಯಲ್ಲಿಯೇ ಇಷ್ಟೊಂದು ಸಮಸ್ಯೆಗಳಿರುವಾಗ ಅಷ್ಟೆಲ್ಲ ಹಣವನ್ನು ಖರ್ಚು ಮಾಡಿ ಮಾನವನನ್ನು ಮಂಗಳ ಗ್ರಹಕ್ಕೆ ಕಳಿಸುವ ಅವಶ್ಯಕತೆ ಇದೆಯೇ ಎಂದು ಪ್ರಶ್ನಿಸುತ್ತಾರೆ. ಆದರೆ ಈ ಬಾಹ್ಯಾಕಾಶ ತಂತ್ರಜ್ಞಾನ ಭೂಮಿಯ ಮೇಲೆ ವಾಸಿಸುತ್ತಿರುವ ನಮ್ಮ ಜೀವನದ ಮೇಲೆ ಅದೆಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರಿದೆ ಎಂದರೆ ನಮ್ಮ ಜೀವನ ಮಟ್ಟವನ್ನು ಉತ್ತಮಗೊಳಿಸಿ, ಅದರಲ್ಲೂ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋ ಕೈಗೊಂಡಿರುವ ಎಲ್ಲ ಯೋಜನೆಗಳು, ಕಕ್ಷೆ ಸೇರಿರುವ ಹಲವಾರು ಉಪಗ್ರಹಗಳು ಒಂದಿಲ್ಲೊಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ನೆರವನ್ನುಂಟು ಮಾಡುವ ಉದ್ದೇಶವನ್ನು ಹೊಂದಿದೆ. ಶ್ರೀ ಸಾಮಾನ್ಯ ಮೊದಲು ಎಂಬ ಶಕ್ತಿಯೇ ಇಂದಿಗೂ ಇಸ್ರೋದ ಯಶಸ್ಸಿಗೆ ಕಾರಣವಾಗಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು ಎಂದುಕೊಳ್ಳುತ್ತೇನೆ. ಇಸ್ರೋದ ಹೆಮ್ಮೆಯ ಯೋಜನೆಯಾದ ಚಂದ್ರಯಾನ 3ಕ್ಕೆ ತಗುಲಿದ ವೆಚ್ಚ ಬಾಲಿವುಡ್ನ ಹಲವಾರು ಬಿಗ್ ಬಜೆಟ್ ಸಿನಿಮಾಗಳಿಗಿಂತ ಕಡಿಮೆ. ಹಾಗಾದರೆ ನಮ್ಮ ಜೀವನದ ಮೇಲೆ ಇಷ್ಟೆಲ್ಲ ಪ್ರಭಾವವನ್ನು ಬೀರುತ್ತಿರುವ ಬಾಹ್ಯಾಕಾಶ ತಂತ್ರಜ್ಞಾನದ ಉಪಯೋಗಗಳೇನು ಎಂಬುದನ್ನು ಈಗ ತಿಳಿಯೋಣ. ಬಾಹ್ಯಾಕಾಶ ತಂತ್ರಜ್ಞಾನದ ಅತಿ ಮುಖ್ಯವಾದ ಉಪಯೋಗವೆಂದರೆ ಅದು ಸುಧಾರಿತ ಸಂವಹನ. ಇಂದು ನಾವು ಮನೆಯಲ್ಲಿಯೇ ಕುಳಿತು ವಿಶ್ವದ ಮೂಲೆ ಮೂಲೆಯಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಮಾಹಿತಿಯನ್ನ ಬೆರಳಂಚಿನಲ್ಲಿ ಪಡೆಯುತ್ತಿದ್ದೇವೆಂದರೆ ಅದಕ್ಕೆ ಮುಖ್ಯ ಕಾರಣ ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಅಭಿವೃದ್ಧಿಸಲ್ಪಟ್ಟ ಈ ಉಪಗ್ರಹಗಳು. GPS ತಂತ್ರಜ್ಞಾನ, ವಿಶ್ವದ ಮೊಟ್ಟಮೊದಲ ಉಡಾವಣಾ ತಂತ್ರಜ್ಞಾನವಾದ GPS ತಂತ್ರಜ್ಞಾನವನ್ನು ಇಂದು ಅನೇಕ ಸ್ಮಾರ್ಟ್ಫೋನ್ಗಳಲ್ಲಿ ಬಳಸಲಾಗುತ್ತಿದೆ. ಸಾಗರ ಸಂಚಾರ ನಿಯಂತ್ರಣ, ವಾಯು ಸಂಚಾರ ಮುಂತಾದವುಗಳಿಗೆ ಬಾಹ್ಯಾಕಾಶ ತಂತ್ರಜ್ಞಾನಗಳು ನೆರವಾಗಿ ಅಲ್ಲಿನ ಸುರಕ್ಷತೆ ಮತ್ತು ದಕ್ಷತೆಯನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುತ್ತಿದೆ. ಹವಾಮಾನ ಮುನ್ಸೂಚನೆಯಲ್ಲಿ ಕೃತಕ ಉಪಗ್ರಹಗಳ ಕೊಡುಗೆ ಅಪಾರ. ಬಿರುಗಾಳಿ, ಸುಂಟರಗಾಳಿ, ಚಂಡಮಾರುತ, ಕಾಡ್ಗಿಚ್ಚಿನಂತಹ ಪ್ರಾಕೃತಿಕ ವಿಕೋಪಗಳ ಸಂದರ್ಭವನ್ನು ನಿರ್ವಹಿಸಲು ಸೂಕ್ತವಾದ ಮಾಹಿತಿಯನ್ನ ಈ ಬಾಹ್ಯಾಕಾಶ ತಂತ್ರಜ್ಞಾನಗಳು ನಮಗೆ ನೀಡುತ್ತಿವೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ಕೃಷಿ ಪ್ರಧಾನವಾದ ದೇಶ. ಬಾಹ್ಯಾಕಾಶ ತಂತ್ರಜ್ಞಾನದ ಅವಲಂಬನೆ ಈಗ ಕೃಷಿಯ ಮೇಲೂ ಕೂಡ ಆಗಿದ್ದು, ಹವಾಮಾನ ಮುನ್ಸೂಚನೆಯನ್ನ ನೀಡಿ ರೈತರಿಗೆ ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಈ ಬಾಹ್ಯಾಕಾಶ ತಂತ್ರಜ್ಞಾನಗಳು ಇಂದು ನೆರವಾಗುತ್ತಿವೆ. ಅಷ್ಟೇ ಅಲ್ಲದೆ ರೈತರು ಈ ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಕೃಷಿಯಲ್ಲಿ ಹೊಸ ಹೊಸ ವಿಧಾನಗಳನ್ನು ಅನ್ವೇಷಿಸಿ ಕೃಷಿಯಲ್ಲಿನ ದಕ್ಷತೆಯನ್ನ ಹೆಚ್ಚು ಮಾಡಿಕೊಂಡಿದ್ದಾರೆ. ಹೊಸ ಇಂಧನ ಮೂಲಗಳ ನಿರ್ಮಾಣ. 21ನೇ ಶತಮಾನದ ಅತಿ ದೊಡ್ಡ ಸಮಸ್ಯೆ ಎಂದರೆ ಅದು ಇಂಧನಗಳ ಕೊರತೆ. ನೂತನ ಇಂಧನ ಮೂಲಗಳನ್ನು ನಿರ್ಮಿಸುವಲ್ಲಿ ಈ ಕೃತಕ ಉಪಗ್ರಹಗಳ ಕೊಡುಗೆ ಅಪಾರ. ಭಾರತದ ಆದಿತ್ಯ L1 ಯೋಜನೆಯ ಮುಖ್ಯ ಉದ್ದೇಶವೂ ಕೂಡ ಸೂರ್ಯನಲ್ಲಿನ ಅಗಾಧ ಸೌರಶಕ್ತಿಯನ್ನು ಸದ್ಬಳಕೆ ಮಾಡಿಕೊಳ್ಳುವುದೇ ಆಗಿದೆ. ಆರೋಗ್ಯವೇ ಭಾಗ್ಯವಾಗಿರುವ ಈ ಕಾಲದಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನ ಆರೋಗ್ಯ ವಲಯವನ್ನ, ಅದರಲ್ಲೂ ಕೂಡ ವೈದ್ಯಕೀಯ ಚಿತ್ರಣ ವ್ಯವಸ್ಥೆಯನ್ನ ಇನ್ನಷ್ಟು ಸುಧಾರಿಸಿದೆ. MRI, ಸಿಟಿಯಂತಹ ತಂತ್ರಜ್ಞಾನಗಳು ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಮಹತ್ತರವಾದ ಕೊಡುಗೆಗಳನ್ನು ಪಡೆದುಕೊಂಡು ಆರೋಗ್ಯ ಸಮಸ್ಯೆಯನ್ನು ಗುರುತಿಸಿ ಅದನ್ನು ಸುಧಾರಿಸಲು ಮಹತ್ತರವಾದ ಕೊಡುಗೆಯನ್ನು ನೀಡುತ್ತಿದೆ.
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ. ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ, ಜಸವು ಜನ ಜೀವನಕ್ಕೆ ಮಂಕುತಿಮ್ಮ ಎಂಬ DVಜಿಯವರ ಮಾತಿನಂತೆ ಬಾಹ್ಯಾಕಾಶದ ಅನ್ವೇಷಣೆಗೆಂದು ಅಭಿವೃದ್ಧಿಪಡಿಸಲಾಗಿದ್ದ ಅನೇಕ ವ್ಯೋಮ ಕಾರ್ಯಕ್ರಮಗಳ ಉಪೋತ್ಪನ್ನಗಳು ಇಂದು ಜನಸಾಮಾನ್ಯರ ಜೀವನವನ್ನು ಸುಲಭಗೊಳಿಸಿದೆ. ಮಂಗಳನ ಅಂಗಳ ಅರಿಯಲು ನಾಸಾ ರೂಪಿಸಿದ್ದ ಮಾರ್ಸ್ ರೋವರ್ ಯೋಜನೆಗಾಗಿ ಬಳಸಲಾಗಿದ್ದ ಗಾಳಿರಹಿತವಾದ ಚಕ್ರಗಳನ್ನು ಇಂದು ವಾಹನಗಳಲ್ಲಿ ಅತ್ಯುಪಯುಕ್ತವಾಗಿ ಬಳಸಲಾಗುತ್ತಿದೆ. ಇನ್ನು ಗಗನಯಾತ್ರಿಗಳು ಯಶಸ್ವಿಯಾಗಿ ಕೆಳಗಿಳಿಯಲು ಬಳಸಲಾಗುತ್ತಿದ್ದ ಫೈರ್ ಶೆಲ್ಟರ್ಗಳನ್ನು ಕಾಡ್ಗಿಚ್ಚಿನಂತಹ ಪ್ರಾಕೃತಿಕ ವಿಕೋಪಗಳ ವಿರುದ್ಧ ಹೋರಾಡಲು ಬಳಸಲಾಗುತ್ತಿದೆ. ಹೊರಸೂಸುವಿಕೆ ಮುಕ್ತ ವಾಹನ ಇಂದು ನ್ಯೂಜೆನ್ ಆಗಿ ಪರಿಸರದಲ್ಲಿನ ಮಾಲಿನ್ಯವನ್ನು ಕಡಿಮೆ ಮಾಡುವಂಥ ಉಪಯುಕ್ತವಾದ ಮಾಹಿತಿಯನ್ನು ನಮಗೆ ನೀಡುತ್ತಿದೆ. ಬಾಹ್ಯಾಕಾಶ ಯೋಜನೆಗಳಿಗೆ ವಿದ್ಯುತ್ ಒದಗಿಸಲು ರೂಪಿಸಲಾಗಿದ್ದ ಮೈಕ್ರೋಬಿಯಲ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳು ಇಂದು ನಿರ್ಜನ ಪ್ರದೇಶಗಳಿಗೆ ವಿದ್ಯುತ್ ಇಂಧನ ಮೂಲಗಳಾಗಿ ರೂಪುಗೊಂಡಿದೆ. ಈಗ ಬಾಹ್ಯಾಕಾಶ ತನ್ನ ಹೆಜ್ಜೆಯನ್ನ ಸೈನ್ಯದಲ್ಲೂ ಕೂಡ ಇಟ್ಟಿದ್ದು, ವಾಯುಪಡೆ ಕೇವಲ ವಾಯುಪಡೆಯಾಗಿ ಇರದೆ ಬಾಹ್ಯಾಕಾಶ ಪಡೆಯಾಗಿ ರೂಪುಗೊಂಡಿರುವುದು ನಾವು ನೀವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾದ ಸಂಗತಿ. ಆದ್ದರಿಂದ ಕೊನೆಯದಾಗಿ, ಇದು ಜ್ಞಾನಯುಗ, ತಂತ್ರಜ್ಞಾನ ಯುಗ. ಬಾಹ್ಯಾಕಾಶ ತಂತ್ರಜ್ಞಾನದ ಪರಿಶೋಧನೆಯು ನಮಗೆ ಹೇರಳವಾದ ವೈಜ್ಞಾನಿಕ ಜ್ಞಾನವನ್ನು ನೀಡುವುದರ ಜೊತೆ ಜೊತೆಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ಬಾಹ್ಯಾಕಾಶ ತಂತ್ರಜ್ಞಾನ ನಮ್ಮ ದೇಶದ ಆರ್ಥಿಕ, ತಾಂತ್ರಿಕ ಹಾಗೂ ವೈಜ್ಞಾನಿಕ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ತರಲು ಮಹತ್ತರವಾದ ಕೊಡುಗೆಯನ್ನು ನೀಡಿದೆ ಎಂದರೆ ತಪ್ಪಾಗಲಾರದು ಎಂದುಕೊಳ್ಳುತ್ತೇನೆ. ಆದ್ದರಿಂದ ನಮ್ಮ ಭಾರತ ದೇಶ ಈ ಪ್ರಗತಿಯ ಹಾದಿಯಲ್ಲಿ ಸಾಗಿ ಔನ್ನತ್ಯಕ್ಕೇರಲಿ ಎನ್ನುವುದೇ ನನ್ನ ಆಶಯ ಎಂದೆನ್ನುತ್ತಾ, ಹೊಸ ಜಗತ್ತನ್ನೇ ದರ್ಶಿಸಿದೆ ಬಾಹ್ಯಾಕಾಶ ಸಂಶೋಧನೆ, ಹೊಸ ಜಗತ್ತನ್ನೇ ದರ್ಶಿಸಿದೆ ಬಾಹ್ಯಾಕಾಶ ಸಂಶೋಧನೆ, ಜೀವನ ಮಾರ್ಗದಲ್ಲಿ ಬಳಕೆಯಾಗಲಿ ರಚನಾತ್ಮಕ ಪರಿಶೋಧನೆ, ಜೀವನ ಮಾರ್ಗದಲ್ಲಿ ಬಳಕೆಯಾಗಲಿ ರಚನಾತ್ಮಕ ಪರಿಶೋಧನೆ, ಎಲ್ಲವೂ ವಿಜ್ಞಾನಿ ತಂತ್ರಜ್ಞಾನಿಗಳ ಅಸಾಧ್ಯ ಸಾಧನೆ. ಈ ಕೊಡುಗೆ ನೀಡಿದ ಇಸ್ರೋ ಸಂಶೋಧಕರಿಗೆ ವಂದನೆ, ಅಭಿವಂದನೆ, ವಂದನೆ, ಅಭಿವಂದನೆ. ಧನ್ಯವಾದಗಳು.